ಫುಲ್ಲು ಬರ್ಸ ಬರೊಂದುಂಡು ಗೈಸ್. ಎನ್ನ ಮಗ ನಮ್ಗೆ ಉಪದ್ರ ಒಂದುಂಡು, ಬರ್ಸಡ್ ಗುಬ್ಬೊಂದುಲ್ಲೆ. ಹಾಯ್ ಗೈಸ್, ಎಂಚ ಹುಷಾರುಲ್ಲ? ನಿಂಕ್ಲ ಮಸ್ತ್ ಹುಷಾರುಲ್ಲ. ಇನಿತ ವೀಡಿಯೋ ದಾದಂತುಕ ನಿಕ್ಲೆ ಇಷ್ಟ ಆಪುಂಡು ನಿನ್ನಿವೆ. ಇಂತ ವೀಡಿಯೋ ಏರೆ ಪೂರ ಸಪುರ ಆವೊಡು ತುಕ ಎಂಚಿನ ಪೊಡಿ ಒಲ್ತು ತರ್ಪದನ, ಏತ್ ರೂಪಾಯಿ ಏತ್ ಕೆಜಿಂದು ಪೂರ ಡೀಟೇಲ್ ನಿಕ್ಲೆ ಕೊರ್ಪೆ. ಪೋಯ್ ಗೈಸ್, ತೂವೊಂದು ಬರ್ಕ. ಇಷ್ಟ ಆಂಡ ಲೈಕ್ ಮಲ್ಪುಲೆ, ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿನಿ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತುಲೆ. ಅಂಚನೆ ಎಂಕ್ಲ ಮಿತ್ತ್ ಎಂಕ್ಲ ಚಾನಲ್ ಮಿತ್ತ್ ಸಪೋರ್ಟ್ ಮಲ್ಪುಲೆ. ಪೋಯ್ ಗೈಸ್, ತೂವೊಂದು ಬರ್ಕ. ಇಂಚ ಪ್ಯಾಕ್ ಮಲ್ತಲ ರೆಡಿ ಮಲ್ತ್ ಕಡಪುರ್ಪೆರ್. ತೂಲೆ, ಅರೆ ನಂಬರ್ಲ ಉಂಡು. ಇರೆ ಪೂರ ಬೋಡು ಅಕ್ಲು ಬೇಗ ಬೇಗ ಆರ್ಡರ್ ಮಲ್ಪುಲೆ. ಹೆಲ್ತ್ಗ್ ದಾಲ ಪ್ರಾಬ್ಲಮ್ ಇಜ್ಜಿ ಉಂದು ಪೊಡಿ. ಮೋಡ ಆದ್ ಕ್ಲೀನ್ ತೋಜೊಂದಿಜ್ಜಿ. ಯಾನ್ ಪಿದಯಿ ಬತ್ತ್ ವೀಡಿಯೋ ಮಲ್ತೊಂದುಲ್ಲ, ಆಂಡಲ ಮೋಡ ಮೋಡ. ಫಸ್ಟ್ ಯಾನ್ ದಾದ ಗೊತ್ತುಂಡೆ, ಯಾನ್ ದಾದಾರೆ ಮೆಸೇಜ್ ಮಲ್ದೆ, ಅಂಚನೆ ನಂಬರ್ ಪೂರ ಯಾನ್ ಪನ್ಪೆನ್ ಅರೆನ. ಬೊಕ್ಕ ಪೋಸ್ಟ್ ಉಡ್ಲಾತೆ ನಂಬರ್ ಪೂರ ಪಾಡುವೆ. ನಿಕ್ಲೆ ಬೋಡಿತ್ತುಂಡ ತರ್ಪಲೆ. ಫಸ್ಟಿಗೆ ನಂಬರ್ಗ್ ದಾದ ಮೆಸೇಜ್ ಮಲ್ಪುಂಡು ಪೂರ ಕೆಲದಕ್ಲು ಆಂಟಿ ಪೂರ ಮೆಸೇಜ್ ಮಲ್ಪೊಚ್ಚಿ, ಕೆಲದಕ್ಲು ಆಪುಂಡು, ಕೆಲದಕ್ಲು ಆಪುಜಿ, ಅಂಚ ಪೂರ ಮೆಸೇಜ್ ಮಲ್ಪ ಪೋಚಿ. ಫಸ್ಟ್ ಆಯ್ ಅಮ್ಮಂದು ಮೆಸೇಜ್ ಮಲ್ಪುಲೆ ನಿಕ್ಲೆ ಬೋಡಂಡ ಆರೋಗ್ಯ ಪೌಡರ್. ಐದು ಬೊಕ್ಕ ಎಂಕ್ ಆರೋಗ್ಯ ಪೌಡರ್ ಬೋಡು ಅಂದ್ಲ ಮೆಸೇಜ್ ಮಲ್ಪುಲೆ ಆರ್ನ ವಾಟ್ಸಪ್ ನಂಬರ್ಗ್. 1 ಕೆಜಿ ಗಂಡ 1800, 1800 ಆಪುಂಡು 1 ಕೆಜಿ ಗಂಡ. ಅಂಚನೆ ಗ್ರೀನ್ ಟೀ ಪೊಡಿಲ ಉಂಡು ಅರ್ನಡ, ಅವು 250. ಕಷಾಯದ ಪೊಡಿ ಇಂಡ 1 ಕೆಜಿಗ್ 1 ಕೆಜಿ ಪೊಡು 1400ಗೆ. ಅರ್ಧ ಕೆಜಿ ಪೂರ ಬೋಡಂಡ ನಿಕ್ಲ ವಾರಡನೆ ಮೆಸೇಜ್ ಮಲ್ತ್ ಕೇನ್ಲೆ ಡೈರೆಕ್ಟ್. ಬಾರ್ಲಿ ಪೊಡಿ, ಬಾರ್ಲಿದ ಪೊಡಿಲ ತಿಕ್ಕುಂಡು, ಅವುಲ ಸೇಲ್ ಮಲ್ತೊಂದುಲ್ಲೆರ್ 500 ರೂಪಾಯಿ ಬಾರ್ಲಿ ಪೊಡಿಕ್. ರಾಗಿ ಅಂಬ್ಲಿ 1 ಕೆಜಿಗ್ ಪೊಡಿಕ್ 700 ರೂಪಾಯಿಗೆ. ಹೆಸರು ಕಾಳು ಜ್ಯೂಸ್ 1 ಕೆಜಿಗೆ 500 ರೂಪಾಯಿ. ಬೊಕ ಆಯಿಲ್ ಮೋನೆಗ್ ಪೂರ ಕಲೆ ಪೂರ ದಿಪ್ಪುನತೆ ಕ್ಲೀನ್ ತೋಜರ ಪೊರ್ಲು ತೋಜರ ಆಯಿಲ್ ಸೇಲ್ ಮಲ್ತೊಂದುಲ್ಲೆರ್, ಐಕ್ 220. ಅವು ಏತ್ ಲೀಟ್ರ್ ದಂದ ಅವು ಪೂರ ಪಾಡ್ದುಜೆರ್ ಆರ್. ಬೊಕ್ಕ ಕಡಲೆ ಹಿಟ್ಟು, ಕಡಲೆ ಹಿಟ್ಲ ಆರ್ ಸೇಲ್ ಮಲ್ತೊಂದುಲ್ಲೆರ್ 200 ರೂಪಾಯಿ. ನಿಕ್ಲೆಗ್ ಏರೆ ಪೂರ ಬೋಡು ಅಕ್ಲೆ ಪೂರ ತರ್ಪಲೆ. ಏತ್ ಐಟಮ್ ಪಂಡ 1 2 3 4 5 6 9 ಐಟಮ್ ಆರ್ ಸೇಲ್ ಮಲ್ತೊಂದುಲ್ಲೆರ್. ಎಂಕುಲು ದೆತ್ತೊಂದ ಕಾಲು ಕೆಜಿ, ಕಾಲು ಕೆಜಿ ತಂದುನ ಎಂಕ್ಲೆಗ್ 450ಗೆ ಪ್ಲಸ್ 220 ಅವು ಚಾರ್ಜ್. ಚಾರ್ಜ್ ಕೊರಿಯರ್ ಪೂರ ಮಲ್ಪೆರತೆ ಅಕ್ಲೆ ಚಾರ್ಜ್. ಮೀಶೋಡ್ ನಮ್ಮ ಇಂಚ ಡ್ರೆಸ್ ಪರ್ಚೇಸ್ ಮಲ್ಪ ಅಂಚನೆ ಸೇಮ್ ನೆಟ್ಲ ಅಂಚನೆ ಪರ್ಚೇಸ್ ಮಲ್ಪರುಂಡು. ಅವ ಒಟ್ಟುಗೆ ಎಂಕ್ಲೆಗ್ 570 ಆತುಂಡು. ಇಡೆ ಬನ್ನಗ 4 ದಿನ ಆತುಂಡು ಟೈಮ್ ದೆತ್ತೊಂದೆರ್. ಬ್ಯಾಂಗ್ಳೂರ್ದು ಕಾರ್ಲ ಬರ್ರ 4 ದಿನ ಆತುಂಡು. 10 ಗಂಟೆ 10:40 ಬತ್ತುದು ತಲುಪುದು ಎಂಕ್ಲೆಗ್ ಕೋಡೆ. ಏನು ಪೊಡಿ ಆರು ವೀಡಿಯೋ ಮಲ್ತೊಂದಿತ್ತೆರ್ ಆರೋಗ್ಯ ಪೌಡರ್ ಸಪೂರ ಆಪುಂಡು ಪಂಡುದು. ಯಾನ್ಲ ಪರ್ಚೇಸ್ ಮಲ್ತೆ ಎಂಕ್ಲ ಸಪೂರ ಆವೊಡೊಂದು. ಒಂಚ ಉಂಡು ಇಂಚ ಪ್ಯಾಕ್ ಮಲ್ತ್ ಕಡಪುಡ್ದೆರ್. ಇಂಚತ್ ನೆತ್ತುಲ ಬೊಕ್ಕೊಂಜಿ ತೊಟ್ಟೆ ಇಪ್ಪುಂಡು. ನಮ್ಮ ಮೀಶೋಡು ಆರ್ಡರ್ ಮಲ್ಪತೆ ಅವೇ ತೊಟ್ಟೆ ನೀಲ್ ಕಲರ್. ನಮ್ಮನ ಅಡ್ರೆಸ್ ಪೂರ ಕೊರೊಡು ಅರೆಗ್. ತುಲಿ ಸಾರಿ ಲೇ ಇಂಚ ಇಪ್ಪುಂಡು. ಪ್ಯಾಕಿಂಗ್ ಪೂರ ಲಾಯ್ಕ್ ಮಲ್ದೆರ್. ಬೊಕ್ಕ ಒಂಜಿ ಮಿಸ್ಟೇಕ್ ಮಲ್ದೆರ್. ಅವು ಏತ್ ಕಾಲು ಕೆಜಿ ಅತೆ, ಕಾಲು ಕೆಜಿದ ಕಡಪುನ ಕಾಲು ಕೆಜಿಂದು ಬರೆತೆರ್ನ ಗೊತ್ತಾಪುನತೆ ಮಾತೆರೆಗ್ಲ. ಆರ್ ಪ್ಯಾಕೆಟ್ ಮಲ್ಪುನಗ ಏತತ್ ಕೆಜಿದ ಅಂದ್ ಕೆಜಿ ಬರೆಯೊಡಿತ್ತುಂಡು. ಆರ್ ಕೆಜಿ ಬಾರ್ದುಜೆರ್ ನೆಟ್. ಅವೊಂಜಿ ಮಿಸ್ ಮಲ್ದೆರ್. ಬೊಕ್ಕ ಪೂರ ಕರೆಕ್ಟ್ ಉಂಡು ಆರ್ನ ಬ್ಯಾನರ್. ತುಲೆ ಇಂಚ ಇಪ್ಪುಂಡು ಪೊಡಿ. ತುಲೆ ಇಂಚ ಇಪ್ಪುಂಡು ಪೊಡಿ. ತುಲೆ ಇಂಚ ಇಪ್ಪುಂಡು. ಉಂದು ಕಾಲು ಕೆಜಿ ಅತೆ. ಅರ್ಧ ಕೆಜಿ ಕೊರ್ರಾಪುಜಿ ಬಂಡೇರು, ಕಾಲು ಕೆಜಿ ಅಂಡ ಕೊರ್ಪೆ ಬಂಡೇರು. ಎಡ್ಡೆ ಪಾತೆರ್ವೆರು ತೊಂದರೆ ಇಜ್ಜಿ. ಆರ್ನ ಯೂಟ್ಯೂಬ್ ಪೂರ ಉಂಡು ಅತೆ. ಸರಿ, ಒಂದು ಉಗುರು ಬೆಚ್ಚ ನೀರ್ಗ್ ಅರ್ಧದ ಚಮಚ ಪಾಡ್ದು ಪರ್ರ. ಕೊದಿಪರ ಪೂರ ಇಜ್ಜಿ, ಕಷಾಯದಕ್ಕೆ ಕೊದಿಪೊಡ್ದು ಇಜ್ಜಿ. ಉಗುರು ಬೆಚ್ಚ ಅನ್ನಗ ಲೋಟೆಗ್ ಪಾಡ್ದು ಅರ್ಧ ಚಮಚ ಪಾಡ್ದು ಮಿಕ್ಸ್ ಮಲ್ತಂಡ ಮಿಕ್ಸ್ ಮಲ್ತದು ದಿನಟ್ ಒಂದ್ಸತಿ ತುಂಡ ಯಾವು. ಬೊಕ್ಕ ಒಂಚೂರು ಇಂದು ಈಟಾಪ್ನೆಕ್ ಪೇರು ಕಷಾಯ ಅಂತ ಪರೊಲಿ. ತುಲೆ ಒಂದು ಎಂಕ್ 2-3 ತಿಂಗಳು ಜಾಸ್ತಿ ಬರು. ನಿಕ್ಲೆಗ್ ಏರೆ ಪೂರ ಸಪುರ ಆವೊಡು ಕೇನುವರತೆ ಸಪುರ ದಾದ ಮನ್ಪೊಡು ದಾದ ಮನ್ಪೊಡು. ಐಕ್ ಯಾನ್ಲ ಒಂಜಿ ಸಪುರ ಆಕ ಪಂಡುದು ಪೊಡಿ ತರ್ಪದೆ. ಯಾನ್ಲ ಮೆಗ್ದಿಡ ಪಂಡೆ ಆಲ್ನ ಎನ್ನಲಕನೆ ತೋರೆ ಅಂತ. ಐಕ್ ದೆತ್ತೊನೊಡು ಪನೊಂದಿತ್ತುಲ ಅಲ್ಲ. ಪಂಡ ಬ್ಯಾಂಗ್ಳೂರುಡು ಕೈತಲ್ ಕೈತಲ್ ಇತ್ತುಂಡ ಚಾರ್ಜ್ ಒಂತೆ ಕಡಿಮೆಗೆ. ಪಂಡ ಎಂಕ್ಲೆ ಕಾರ್ಲ ಬರೋಡತ್ತ ಬ್ಯಾಂಗ್ಳೂರುದು ಸುಮಾರು ದೂರ ಆಪುನತೆ. ಅಂಚ ಚಾರ್ಜಸ್ ಮಲ್ದೆರ್ 120 ಚಾರ್ಜಸ್ ಆರ್ನ. ಒಂಜಿ ಕೆಜಿಗೆ ಬೇತೆ ಪಂಡತೇನೆ. ಒಂಜಿ ಕೆಜಿಗ್ ಒಂದು ಒಂಜಿ ಕೆಜಿಗ್ 1800. ಇಕ್ಲೆ ಏರೆಗ್ಲಾಂಡಲ ಬೋಡಂಡ ತರ್ಪಲೆ.
ಆರ್ ವಾಯ್ಸ್ ಕಾಲ್ಲ ಪಾತೆರ್ ಬೀರ್. ಬೊಕ ಇಂಚನ ಅಡ್ರೆಸ್ ಪೂರ ಕೊರೊಡು ನಮನ ಅಡ್ರೆಸ್ ಫೋನ್ ನಂಬರ್ ಪೂರ ಕೊರೊಂಡು. ಬೊಕ್ಕ ಇಡೆಗ್ ಕೊನತ್ ಕೊರ್ಪೆರ್ ಡೆಲಿವರಿ ಮನ್ಪುನಕುಲು ಇಲ್ಲ ಕೈತಡೆ ಕೊನತ್ ಕೊರ್ಪುಜೆರ್ ಎಂಕ್ಲೆಗ್. ಎಂಕ್ಲೆಗ್ ಅವ್ಲು ಆಸ್ಪತ್ರೆ ಕಟ್ಟೆಡ್ ಕೊರ್ರ ಪಂದಿತ್ತೇನೆ ಇಲ್ಲ ಕೈತಡೆ ಉಂಟು ಬರ್ಪುಜೆರ್. ರೋಡ್ ಸೈಡ್ ಆಂಡ ಬರ್ಪೆರ್ ಗೊತ್ತುಜ್ಜಿ ಏನಂದ್. ಬೊಕ್ಕ OTP ಪೂರ ಪನರುಂಡು, OTP ಮಾತ ಪನರುಂಡು. ಬೊಕ್ಕ ನಿಕ್ಲೆ ಬೋಡಿತ್ತಂಗ್ಲೆ ತರ್ಪಲೆ. ಎಂದ ಏನು ಗೊತ್ತುಂಡೆ ಕಷಾಯದ ಪೊಡಿ ಇಲ್ಲಡೆ ಮಲ್ಪೊಲಿ. ಆರೋಗ್ಯ ಪೌಡರ್ ಕಂಡ ಮಸ್ತ್ ಐಟಮ್ ಪಾಡುವೆರ್ ಅವು ಪೂರ ನಮಕ್ ಐಟಮ್ ಇಲ್ಲ ತಿಕ್ಕುಜಿ, ನಮ್ಮನ ಪೇಟೆಡ್ಲ ತಿಕ್ಕುಜಿ ಅವು ಪೂರ. ಬಾರ್ಲಿ ಪೊಡಿ ಪೊಡಿಲ ಅಂಚನೆ ನಮಕ್ ಅವು ಇಲ್ಲಡೆ ಕೊನತ್ ಪೊಡಿ ಮಲ್ಪೊಲಿ, ಅವು ತೊಂದರೆ ಇಜ್ಜಿ. ಅವು ಪೂರ ತರ್ಪವೊಂದಿಜ್ಜಿ. ಗ್ರೀನ್ ಟೀ ಅವು ತರ್ಪವೊಲಿ ನಿಕ್ಲೆ ಬೋಡಂಡ. ಗ್ರೀನ್ ಟೀ ಪಂಡ ಉಂದು ಏನು ಪಂಡ ಶಂಖಪುಷ್ಪದ ಪೂ ಉಂಡತೆ, ಐನ್ ಪೂರ ಲಾಯ್ಕ್ ನುಂಗ ದೀಪುಂಡು. ನಮಕ್ ಮಾತ್ರ ಗೊತ್ತಿಪ್ಪುಜಿ ಆತೆ ಊರುದಕ್ಲೆಗ್. ಅವು ನೀಲಿ ಕಲರ್ಲ ಬೊಲ್ದು ಕಲರ್ಲ ಇಪ್ಪುನತೆ. ಐನ್ ಲಾಯ್ಕ್ ದೆಕ್ಕುದು ನುಂಗರ ಪಾಡ್ದೀದ್ ಅವೇ ಬೆಚ್ಚ ನೀರು ಪಾಡ್ನು. ಬೆಚ್ಚ ನೀರು ಪಾಡ್ದು ಅವ್ಲು ಯಾನ್ ಎನ್ನ ವೀಡಿಯೋಡು ಉಂಡು. ಅವ್ಲು ಮಸ್ತ್ ಎಡ್ಡೆ ಹೆಲ್ತ್ಗ್. ಬೊಕ ಜೋಕುಲು ಪೂರ ಕೊರ್ಪೆರತೆ ಕನೆರತೆ ಅವು ಮಸ್ತ್ ಎಡ್ಡೆ. ರಾಗಿಲತೆ ರಾಗಿ ಅಂಬ್ಲಿ ರಾಗಿ ಎಂತು ಪೇಟೆಡ್ ನಮಕ್ ತಿಕ್ಕುಂಡು, ಉಂದೊಂಜಿ ತಿಕ್ಕುಜಿ. ಆರೋಗ್ಯ ಪೌಡರ್ ಒಂಜಿ ನಮಕ್ ಮೆಡಿಕಲ್ಲ ತಿಕ್ಕುಜಿ. ಬೊಕ್ಕ ಆ ಪರ್ಚೇಸ್ ಮನ್ಪಲ ನಮಕ್ ಮೂಲ ಐಟಮ್ ಪೂರ ತಿಕ್ಕುಜಿ. ಮಸ್ತ್ ಬಗ್ಗೆ ಪಾಡುವೆರ್ ಆರ್. ಬೊಕ್ಕ ಪೂರ ನಮನ ಊರುಡು ತಿಕ್ಕುಂಡು, ಬೊಕ್ಕ ಉಂದು ತಿಕ್ಕುಜಿ. ಆರ್ ಮೋನೆಗೊಂಜಿ ಎಣ್ಣೆ ಆಯಿಲ್ ಮಲ್ತೊಂದುಲ್ಲೆರತೆ, ಕಲೆ ಪೂರ ಪಾರ ಮುದ್ದಂದ ಕ್ಲೀನ್ ತೋಜರ ಪೊರ್ಲು ತೋಜರ ಅವುಲ ತೋಜಿ ನಮಕ್ ತಿಕ್ಕುಜಿ. ಮೂಲು ಮೆಡಿಕಲ್ಡ್ ಪೇಟೆಡ್ ತಿಕ್ಕುಜಿ. ಅವುಲ ಬೋಡಂಡ ತರ್ಪವೊಲಿ ನಿಕ್ಲೆಗ್ ಒಡಿತ್ತಿನಕ್ಲೆಗ್ ಪೊರ್ಲು ತೋಜೊಡು ಏನ್ ಸಪೂರ ಆವೊಡು ಪೂರ ಇತ್ತಿನಕ್ಲೆಗ್ ಪೂರ ಆರೋಗ್ಯ ಪೌಡರ್ ತರ್ಪಲೆ. ನಿಕ್ಲ್ ಅವೇ ವಾಟ್ಸಪ್ ಮಲ್ತ ಅಂಚ ಮೆಸೇಜ್ ಮಲ್ತಾರ ಆರೋಗ್ಯ ಪೌಡರ್ ಬೋಡಮ್ಮ ಏತ್ ರೂಪಾಯಿ ಏತ್ ಕೆಜಿಂದ್ ಆರ್ಡ ಕೇಂಡಾರ್ ಪನ್ಪೆರ್ ಡೀಟೇಲ್. ಆ ಒಂಜಿ ಆರ್ಡ ಒಂಜಿ ಪೋಸ್ಟ್ ಉಂಡು, ಐನ್ ಪೋಸ್ಟ್ ಕಡಪುರ್ಪೆರ್ ನಮಕ್ ಏತ್ ಕೆಜಿ ಬೋಡು ಪಂಡುದು. ಬೊಕ್ಕ ಪಾತೆರುವೆರ್ ಆರ್, ತೊಂದರೆ ಇಜ್ಜಿ. ಕಡ್ಲೆಟ್ಟೆ ಎಂತು ನಮನ ಊರುಡು ತಿಕ್ಕುಂಡು ಮನ್ಕ. ಉಂದು ರಡ್ಡ್ ಬಗ್ಗೆ ತಿಕ್ಕುಜಿ. ನಿಕ್ಲೆ ಬೋಡಿತ್ತಿನಕ್ಲೆ ತರ್ಪಲೆ. ಹೆಸ್ರು ಕಾಳು ಅವು ಇಲ್ಲಡೆ ಮಲ್ಪುಡು ನಮಕ್ ಪೊಡಿ ಮಲ್ತುದು ನುಂಗದ್ ಪೊಡಿ ಮಲ್ತ್ ಜ್ಯೂಸ್ ಮಲ್ಪರ ಅವು ಇಲ್ಲಡೆ ಮಲ್ಪ ರೆಡಿ ಮನ್ಪೊಲಿ. ಒಂಜಿ ರಡ್ಡ್ ಬಗ್ಗೆ ತಿಕ್ಕುಜಿ. ಬೊಕ್ಕ ಗ್ರೀನ್ ಟೀ ಅಂಚನೆ ಶಂಖಪುಷ್ಪದ ಪೂ ಮಾತೆರ್ನ ಇಲ್ಲಡ್ಲ ಇಪ್ಪುಂಡತೆ. ಕೆಲದಕ್ಲೆಗ್ ಗೊತ್ತಿಪ್ಪುಜಿ ಅವು ಏನಕ್ಕೆ ಪ್ರಯೋಜನ ಅಂದ್ ಗೊತ್ತಿಪ್ಪುಜತೆ. ಅವು ಒಂಜಿ ವೇಸ್ಟ್ ಮನ್ಪುನೆಕ್ ಮಸ್ತ್ ಎಡ್ಡೆ ಅವು. ನಿಕ್ಲೆಗೊಂಜಿ ಎನ್ನ ಇಂತೆ ಎಲ್ಯ ಒಂಜಿ ವೀಡಿಯೋ ನಿಕ್ಲೆ ಬೋಡಿತ್ನಾಕ್ಲೆ ಕೊನಪ್ಪಲೆ ಅಂದ್ ತೂಲೆ, ಬೋಡಿತ್ನಾಕ್ಲೆ ಕೊನಪ್ಪಲೆ ಅಂದ್. ಯಾನ್ ಒಂದು ಪೋಸ್ಟುಡ್ಲ ಪಾಡ್ದಿಪ್ಪೆ, ಬೊಕ್ಕ ಏನ್ ತಮ್ನೆಲ್ ತಿರ್ತ್ ಬರೆದಿಪ್ಪತೆ, ಐಟ್ಲ ನಂಬರ್ ಪಾಡ್ದಿಪ್ಪೆ. ನಿಕ್ಲು ಬೋಡಂಡ ಆಕ ಯಾರೇ ಫೋನ್ ಮಲ್ತಾರ ನೈ ಫೋನ್ ಅತ್ತು ಕಾಲ್ ಅತ್ತು ಕಾಲ್ ಮಲ್ಪೊಚ್ಚಿ ಮೆಸೇಜ್ ಮಲ್ಪಲೆ ಪಂಡ ಆರ್ ಬ್ಯುಸಿ ಇಪ್ಪರತೆ, ಕಾಲ್ ಪಿಕ್ ಮಲ್ಪರ ಪೂರ ಆಯ್ಜಿಂಡ.
ಮಸ್ತ್ ಎಡ್ಡೆ ಉಂಡು, ಕೈಪುಜಿ. ಯಾನ್ ಕೋಡೆ ಕೊನತಿಲಕ್ಕನೆ ಉಗುರು ಬೆಚ್ಚ ನೀರುಕ್ ಒಂಜಿ ಅರ್ಧ ಚಮಚ ಪಾಡ್ದ್ ಪರಿಯೆ. ಐದ್ ಬೊಕ್ಕ ಇನಿಲ ಕಾಂಡೆ ಅಂಚನೆ ಉಗುರು ಬೆಚ್ಚ ನೀರುಕ್ ಒಂಜಿ ಅರ್ಧ ಚಮಚ ಪಾಡ್ದ್ ಮಿಕ್ಸ್ ಮಲ್ತ್ ಪರಿಯೆ. ಮಸ್ತ್ ಎಡ್ಡೆ ಉಂಡು, ಕೈಪುಜಿದಲ್ಲ. ನಿಕ್ಲೋರ ಬೋಡಂಡ ಟ್ರೈ ಮಲ್ಪುಲೆ. ಬೊಕ್ಕ ನಮ ಒಂತೆ ಡಯಟ್ ಮಲ್ಪುನಕ ಒಂತೆ ತಿನ್ಪುನ ಎಟ್ಲ ಡಯಟ್ ಮಲ್ಪೊಡಾಪುಂಡು. ಭರ್ಜರಿ ತಿನ್ರಲ್ಲಿ ನೋ ನೋ ಪನೊಡು, ಅನಸ್ಲ ಒಂತೆ ನೋ ನೋ ಎನ್ನದಸ್ಲ ನೋ ನೋ ಪಂಡರ್ನಾಂಡ್. ಅಂಚ ಇಷ್ಟ ಆಪುಂಡು ಎನ್ನುವೆ. ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ. ಏರೆ ಪೂರ ಸಪುರ ಆವೊಡು ತುಲೆ, ಏರೆ ಪೂರ ಸಪುರ ಆವೊಡು ಅಕ್ಲು ಬೇಗ ಬೇಗ ಆರ್ಡ್ರ್ ಮಲ್ಪುಲೆ. ತುಲೆ ಕಾಲು ಕೆಜಿ ಅಂಡ ಈತುಂಡು, ಕಾಲು ಕೆಜಿ ಅಂಡ ಮಸ್ತ್ ಈ ಟೈಪ್ನಾಗ ಪೇರಾಡು ಒಂದು ಕೊತ್ತಂಬರಿ ಕಷಾಯ ಮಿಂತ ಪರ್ದು ಪರಿಯರ್ನಂಡು ಪಂಡ ದಿನಟ್ಟು ಹೊರ ಮಲ್ತ್ ಪರಿಯರ್ನ ಯಾವು ಅಂದೆಂಕ್ ಮಸ್ತ್ ಟೈಮ್ ಮುಟ್ಟ ಬರು. ತೋರಂಡ ನಮ್ಮನ ಸೇಪೆ ಔಟ್ ಆಪುನತಿ ಏತ್ ಪುರ್ಲಿ ಇತ್ತುಂಡಲ ಮಾತೆರ್ಗ್ಲ ಆಸೆ ಇಪ್ಪುಂಡು ಸಪುರ ಆವೊಡು ಸಪುರ ಆವೊಡು ಸಪುರ ಆವೊಡು. ಏನೇ ಮಲ್ತುಂಡಲ ಸಪುರ ಆಪುಜಿ, ಎಕ್ಸಸೈಸ್ ಮಲ್ತುಂಡ ಸಪುರ ಆಪುಜಿ, ತಿನ್ಪುನೆಟ್ ಕಡಿಮೆ ಮಲ್ತುಂಡಲ ಸಪುರ ಆಪುಜಿ. ಒರ ಸಪುರ ಆಂಡ ಬೊಕ್ಕ ಕುಡ ಅಂಚನೆ ತೋರ ಆಪುಂಡು ಟೆನ್ಷನ್. ಪೊರ್ಲು ತೋಜೊಡಂಡ ಕನಪಲೆ ಆರೋಗ್ಯ ಪೌಡರ್ ಸೂಪರ್ ಉಂಡು, ಸೂಪರ್ ಉಂಡಮ್ಮ. Bye, take care. Next video ತುಕ್ಕು ban.